ಇದಕ್ಕೆ ಜೀವಾಮೃತ, ಗೋಕೃಪಾಮೃತ ರೀ, ಆಯ್ತು PSB, ರೈಸೋಬಿಯಮ ಜೀವಾಣುಗಳು ಗೊಬ್ಬರಗಳನ್ನು ಹಾಕ್ತಾರ್ರಿ. ಆಯ್ತು, ಇದರ ರವದಲ್ಲಿ NPK ಹಿಡ್ಕೊಂಡು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಪ್ರತಿಯೊಂದು ಎಲ್ಲಾ ಜೀವಾಣುಗಳು ಇದ್ರಾಗ ಇದ್ದೇ ಇರ್ತದ್ರಿ.
ಕಬ್ಬಿನ ರವದಿ ನೋಡ್ಬೋದು ಫ್ರೆಂಡ್ಸ್, ಸಾಮಾನ್ಯವಾಗಿ ಕಬ್ಬು ಕಟಾವಾದ್ಮೇಲೆ ಸುಮಾರು ಜನ ಸುಡ್ತಾ ಇರ್ತಾರೆ.
ಕಬ್ಬಿನ ರವದ್ಯಾಗ ರೀ. ಅದ ಅಲ್ಲಿ
ಆ ರೀತಿ ಸುಡೋದ್ರಿಂದ ಭೂಮಿಯಲ್ಲಿರುವ ಜೀವಾಣುಗಳೆಲ್ಲ ನಷ್ಟ ಆಗ್ತವೆ. ಕೃಷಿ ವಿಜ್ಞಾನ ಕೇಂದ್ರದವರು ಕೂಡ ಕಬ್ಬಿನ ರೌದಿ ಸುಡಬಾರ್ದು ಅಂತ ಸುಮಾರು ಕಡೆ ಹೇಳ್ತಾ ಇರ್ತಾರೆ. ಗೌಡ್ರು ವಿಶೇಷವಾಗಿ ಕಬ್ಬು ಕಟಾವಾದ್ಮೇಲೆ ಅದು ರೌದಿ ಎಲ್ಲ ಮುಚ್ಚಿಗೆ ಮಾಡಿದಾರೆ, ನೋಡ್ಬೋದು ಯಾವ ರೀತಿ ಮುಚ್ಚಿಗೆ ಮಾಡಿದ್ದಾರೆ. ಗೌಡ್ರೆ, ಈ ರೀತಿ ಮುಚ್ಚಿಗೆ ಮಾಡೋದ್ರಿಂದ ಏನೇನು ಉಪಯೋಗ ಅವ ಹೇಳ್ರಿ.
ಇದರಲ್ಲಿ ನಮಸ್ಕಾರ ರೀ. ಇದ್ರಲ್ಲಿ ಯಾವ ಜೀವಾಣುಗಳು ಸಾಯಲ್ಲ ರೀ. ಆಯ್ತು, ಒಂದ್ ಯಾಕೆ ಸುತ್ತರಂದ್ರಿ 300-400 ಸೆಂಟಿಗ್ರೇಡ್ ಹೀಟ್ ಆಗಿ ಇವೆಲ್ಲ ಜೀವಾಣುಗಳು ಸಾಯ್ತಾವ್ರಿ.
ಹೌದು,
ಮಣ್ಣು ಇಟಂಗಿ ಆದಂಗ ಆಗ್ಬಿಡ್ತದ್ರಿ, ಮಣ್ಣು ಕೆಡ್ತದ್ರಿ.
ಮಣ್ಣು ಕೆಡ್ತದ್ರಿ,
ಆಯ್ತು, ಒಳಗಿನ ಜೀವಾಣುಗಳೆಲ್ಲ ಹೋಗ್ಬಿಡ್ತಾವ್ರಿ.
ಹ್ಮ್
ಆಯ್ತು, ಇದಕ್ಕೆ ಈಗ ರೌದಿ ಎಲ್ಲ ಗಾಳಿ ಮಾಡಿ ಬುಡ್ಚಿ ಹೊಡಿತಾರೆ ಸ್ವಲ್ಪ ಸ್ವಲ್ಪ ಬೇಕಾದ್ರಿ ಎಲ್ಲ ಎತ್ತರದಲ್ಲಿ.
ಹಾಂ
ಆಯ್ತು, ಆಮೇಲೆ ಏನ್ ಮಾಡ್ತಾರೆ, ಇದಕ್ಕೆ ಜೀವಾಮೃತ, ಗೋಕೃಪಾಮೃತ ರೀ, ಆಯ್ತು PSB, ರೈಸೋಬಿಯಮ ಜೀವಾಣುಗಳು ಗೊಬ್ಬರಗಳನ್ನು ಹಾಕ್ತಾರ್ರಿ.
ಹಾಂ ಹಾಂ ಹಾಂ
ಹಾಕಿ ಎಲ್ಲಾರು ಬೇಕಾ ಹಸಿರೆಲೆ ಗೊಬ್ಬರ ಸ್ವಲ್ಪ ಭಾಳ ಎಲ್ಲ ರೌದಿ ಕಮ್ಮಿ ಇದ್ದಲ್ಲಿ ಹಸಿರೆಲೆ ಗೊಬ್ಬರ ಹಾಕಿ ಮತ್ತೆ ಅದನ್ನು ಕಿತ್ತು ಅಲ್ಲೇ ಹಾಕ್ತಾರ್ರಿ ಅವ್ರು ಗೌಡ್ರು ರೀ.
ಹಾಂ ಹಾಂ
ಆಯ್ತು, ಇದು ಹೋದ ವರ್ಷ ರೀ ಇದು ಖಾಲಿ ಒಂದು 15 ಹಿಡ್ಕೊಂಡು 20 ಗುಂಟೆ ಒಳಗಡೆ ಅದ ರೀ.
ಹಾಂ
30-32 ಟನ್ ಕಬ್ಬು ಬೆಳ್ಕೊಂಡ್ರಿ ಈಗ ಆಲ್ರೆಡಿ ರೀ.
15 ಗುಂಟೆದಾಗಿರ್ರಿ.
ಹೋದ ವರ್ಷನು ಹ್ಞೂ ರೀ, ಹೋದ ವರ್ಷನು ಇದಾಯ್ತು.
ಹಾಂ ಹಾಂ
ಬಾ ಅಲ್ಪ ಭಾಳ ಜಲ್ದಿ ಬೆಳ್ಕೊಂಡ್ರಿ.
ಹ್ಞೂ ಹ್ಞೂ
ಜಲ್ದಿ ಮುಂದೆ ಕಬ್ಬು ಹೋತಲ್ಲ ಅಂತ ಸ್ವಲ್ಪ ಜಲ್ದಿ ಕಳ್ಸಿಸ್ರಕ ಇನ್ನೂ ಹೆಚ್ಚಿಗೆ ಬರ್ತೈತ್ರಿ ಇದು ರೀ.
ಹ್ಞೂ
ಇನ್ನೂ ಹೆಚ್ಚಿಗೆ ಬರ್ತೈತ್ರಿ. ಆಯ್ತು, ಇವು ಬರೀ ಆರ್ಗ್ಯಾನಿಕ್ ಆಗೇ ಬೆಳಿತಾರೆ ಹೆಚ್ಚಿನ ಹೆಚ್ಚು ಗೌಡ್ರಿ.
ಹ್ಞೂ ಹ್ಞೂ
ಹಾಂ ರೀ. ಆಯ್ತು, ಇದಕ್ಕೆ ಸೋಡಾ ಮಸ ಡೈಕೋಗ್ರಾಮ ಅದು ಹಾಕಿ, ಆಯ್ತು ವೇಸ್ಟ್ ಡಿಕಂಪೋಸ್ ಹಾಕಿ ರೌದೆಲ್ಲ ಕೊಳಸ್ಲಿಕ್ಕೆ ಹಚ್ತಾರೆ. ಕೊಳಸಿ ಎತ್ಗಳವ್ರಿ, ಎತ್ಗಳು ಹಿಂಡಿ ತಂದು ಕವಲಿಗೆ ಹಾಕ್ತಾರೆ. ಅವ್ನು ಕವಲಿ ಬಿಟ್ಟಾಗ ನೀರು ಬಿಟ್ಟಾಗ ರೀ ಅದು ಇದು ಮಾಡ್ತಾರೆ.
ಹ್ಞೂ ಹ್ಞೂ ಗೌಡ್ರೆ, ಈ ಥರ ಮುಚ್ಚಿಗೆ ಮಾಡ್ತೀವಲ್ರಿ, ಮಾಡಿದ್ಮೇಲೆ ಅಂದಾಜು ಇದು ಎಷ್ಟು ದಿನ ತಗೊಂತದ್ರಿ ಗೊಬ್ಬರ ಆಗ್ಲಕ್ಕ?
ಇದು 2-2.5 ತಿಂಗಳ ತನಕ ಹೋಗ್ತದೆ ರೀ.
2.5 ತಿಂಗಳದಾಗ ಕೊಳಿತದ್ರಿ.
ಕೊಯ್ತದ್ರಿ, ಕೊಯ್ತದ್ರಿ.
ಹ್ಞೂ
ನೆಲಕ್ಕೆ ಪೈಲೆ ಒಂದು ತಿಂಗಳ ಒಂದು ನೀರು ಬಿಟ್ಟಾಗ ಕುಂತ್ ಬಿಡ್ತದೆ ರೀ ನೆಲಕ್ಕೆ ರೀ.
ಹ್ಞೂ
ಎರಡನೇ ನೀರಿಗೆ ಪೂರ್ತಿ ಕೂಡ್ಲಿಕ್ಕೆ ಶುರು ಮಾಡ್ತಾರೆ.
ಸೊ ಇದನ್ನ ಮತ್ತೇನಾದ್ರು ಗಳೆ ಗಿಳೆ ಹೊಡೆದು ಇದು ಮಾಡ್ಬೇಕೇನ್ರಿ?
ಇಲ್ಲ, ಈಗ ಅವಶ್ಯಕತೆ ಇಲ್ಲ. ಬ್ಯಾಸಿಗೆ ಹೋಗತನ ಇದು ಮಾಡಲ್ಲ ರೀ ಅವರು.
ಹ್ಞೂ
ಬ್ಯಾಸಿಗೆ ಸನಿ ಎಂಡ್ ಬಂದಾಗ ಅವಾಗ ಬೋದ್ ಮತ್ತೆ ಇನ್ನೊಂದು ಸ್ವಲ್ಪ ಬೋದ್ ಹಾಕ್ರೆ ಹಾಕ್ತಾರೆ ರೀ.
ಅಷ್ಟೊತ್ತಿಗೆ ಪುಡಿ ಆಗಿಬಿಡ್ತದ್ರಿ.
ಪುಡಿ ಆಗ್ತದೆ ರೀ, ಪೂರ್ತಿ ಪುಡಿ ಆಗ್ತದೆ ರೀ ಪೂರ್ತಿ.
ಈ ಥರ ಮಾಡೋದ್ರಿಂದ ಏನೇನು ಉಪಯೋಗಗಳವ್ರಿ?
ಇದು ಎಕರೆಗೆ 6 ಹಿಡ್ಕೊಂಡು 8 ಟನ್ ರೌದಿನಿಂದ ಗೊಬ್ಬರ ಸಿಗ್ತದೆ ರೀ.
ಹ್ಞೂ
ಇವ್ರು ಹೊರಗಿನ ತಂದು ಹಾಕ್ಬೇಕಾದ್ರೆ ಅದಕ್ಕೆ 20, 15, 20 ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ.
ಖರ್ಚು ಬರ್ತದೆ,
ಹಾಂ ರೀ. ಆಯ್ತು, ಜೀವಾಣುಗಳು ಒಟ್ಟ ಇವು ಒಂದ್ಸಲ ತಂದು ಜೀವಾಣುಗಳು ಭೂಮಿಗೆ ಬಿಟ್ಟಾರ ಮುಂದೆ ಇವ್ರು ಭೂಮಿಯ ಜೀವಾಣುಗಳು ಹೋಗಲ್ಲೇ ರೀ, ಒಟ್ಟ ಅಲ್ಲೇ ಉಳಿತಾವ್ರಿ, ತೇವಾಂಶ ಉಳಿತಾವ್ರಿ.
ಯಾಕಂದ್ರೆ ತೇವಾಂಶ ಇರ್ತದಲ್ರಿ, ಡೆವಲಪ್ ಆಕಂತ ಹೋಗ್ತದೆ,
ಆಯ್ತು, ಅದಕ್ಕೆ ಆ ರೀತಿ ಅದಕ್ಕೆ ಭೂಮಿಯಲ್ಲಿ
ಅವಕಾಶ ಸಿಗ್ತದ.
ಅವಕಾಶ ಸಿಗ್ತಾರೆ ಸರ್. ಸರಿ, ಆಯ್ತು, ಇದು ನೀರ್ ಬಿಟ್ಟಾಗ ಪೂರ್ತಿ ರೌದಿನಿಂದ ಇದು ರೀ ಹುಮಿಕ್ ಆಸಿಡ್ ಟೈಪ್ ಎಲ್ಲ ಒಂದ್ ಕಡೆ ಬಂದು ನಿಂದಿರ್ತದ್ರಿ ಅಲ್ಲಿ.
ಹ್ಮ್ ಹ್ಮ್
ನೀರಂತೂ ಹೊರಗಡೆ ಬಿಡಲ್ಲ, ಹೋಗಪ್ಪೆ ಬಿಡ್ಸಲ್ರಿ. ಅಲ್ಲಿ ಒಂದ್ ಕಡೆ ಕಂಡ್ರೆ ಪೂರ್ತಿ ಹುಮಿಕ್ ಆಸಿಡ್ ನಿಂತಿರ್ತದ್ರಿ. ಇವ್ರು ಹುಮಿಕ್ ಆಸಿಡ್ ಹೊರಗಿನ ತಂದ್ ಕಪ್ಪು ಕಲರ್ದಾಗ ರೀ.
ಕಪ್ಪು ಕಲರ್ನಾಗ. ಹ್ಮ್ ಹ್ಮ್
ಅದು ತಂದ್ ಹಾಕೋದ್ ಅವಶ್ಯಕತೆ ಇರಲ್ರಿ ಇವ್ರು.
ಇದರಲ್ಲೇ ಡೆವಲಪ್ ಆಗ್ತದೆ.
ಡೆವಲಪ್ ಆಗ್ತಾರೆ. ಆಯ್ತು, ಇದರ ರೌದಿಲಿ NPK ಹಿಡ್ಕೊಂಡು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಪ್ರತಿಯೊಂದು ಎಲ್ಲಾ ಜೀವಾಣುಗಳು ಇದ್ರಾಗ ಇದ್ದೇ ಇರ್ತದ್ರಿ.
ಕಬ್ಬಿನ ರವದಿ ಹ್ಮ್ ಹ್ಮ್
ಕಬ್ಬಿನ ರೌದ್ಯಾಗ ರೀ. ಅದ ಅಲ್ಲಿ ಇವ್ರ ಮ್ಯಾಲ ಸ್ವಲ್ಪ ಎರೆಗೊಬ್ಬರ ಅದು ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾರ್ರಿ ಯಾವಾಗ ರೀ.
ಹ್ಮ್ ಹ್ಮ್
ತಿಪ್ಪಿ ಗೊಬ್ಬರ ಅಂತ ಜಾಸ್ತಿ ಇದು ಮಾಡ್ತಾರೆ. ದನಗಳು ಹೆಂಡಿ ತಂದು ಅಲ್ಲಲ್ಲಿ ಹಾಕಿ ಅದನ್ನು ಬಿಡ್ತಾರೆ ಒಳಗ.
ಒಟ್ನಲ್ಲಿ ಕಬ್ಬಿನ ರವದಿ ಸುಡೋ ಬದಲು ಈ ರೀತಿ ಮಾಡೋದ್ರಿಂದ ಎಲ್ಲಾ ರೀತಿಲಿಂದಲೂ ರೈತರಿಗೆ ಅನುಕೂಲ ಆಗ್ತದ್ರಿ.
ಎಲ್ಲಾ ರೀತಿಯಿಂದ ರೀ. ಯಾಕಂದ್ರೆ ಒಮ್ಮೆ ಸುಟ್ಟ ತಕ್ಷಣ ಭೂಮಿ ಗರಂ ಆಗಿ ನೀರು ಹೀರ್ಕೊಲ್ರಿ. ಹಾಗೆ ಮತ್ತ ಮತ್ತ ವಾರಕ್ಕೊಮ್ಮೆ ನೀರ್ ಬಿಡ್ಬೇಕಾಗ್ತದೆ. ಇದಕ್ಕೆ ತಿಂಗಳಿಗೆ ಒಂದು ನೀರ್ ಬಿಟ್ಟರು ನಡೀತದೆ ರೀ.
ನಡೀತದ್ರಿ.
ಇದು ಈ ವರ್ಷ ಬ್ಯಾಸಿಗೆ ಎರಡ್ಲ ಮೂರ್ ನೀರ್ನಾಗೆ ಕಡೆಕ್ ಆಗಪ್ಲೆ ಅದ ಇದು. ಇಲ್ಲಾಂದ್ರೆ ರೌದಿ ಸುಟ್ಟರ್ ಬದಕ್ರಿ ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಅಂದ್ರೆ 4 ತಿಂಗಳು 5 ತಿಂಗಳು ಹೋಗ್ಬೇಕಾದ್ರೆ ಭಾಳ ಹೈರಾಣ ಅದ ರೀ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಸಾಮಾನ್ಯವಾಗಿ ಕಬ್ಬಿನ ರವದಿನ ಸುಮಾರು ರೈತರು ಎಷ್ಟು ಅವೇರ್ನೆಸ್ ಮೂಡಿಸಿದ್ರು ಸುಡೋರೇ ಜಾಸ್ತಿ ಇದ್ದಾರೆ. ದಯವಿಟ್ಟು ಕಬ್ಬಿನ ರವದಿನ ಯಾವತ್ತಿಗೂ ಸುಡ್ಲಕ್ ಹೋಗ್ಬ್ಯಾಡ್ರಿ. ಈ ರೀತಿ ಮುಚ್ಚಿಗೆ ಮಾಡೋದ್ರಿಂದ ಏನೇನು ಅನುಕೂಲಗಳಿವೆ, ಯಾವ ರೀತಿ ಮಾಡ್ಬೇಕು, ಎಷ್ಟು ದಿನದಲ್ಲಿ ಗೊಬ್ಬರ ಆಗ್ತದೆ, ಎಲ್ಲ ಮಾಹಿತಿಯನ್ನ ಶಿವಕುಮಾರ್ ಸರ್ ಅವ್ರು ನೀಡಿದ್ದಾರೆ. ಅವ್ರು ಹೇಳಿದ ತರ ರೌದಿನ ಮುಚ್ಚಿಗೆ ಮಾಡೋದ್ರಿಂದ ಸುಮಾರು ಅನುಕೂಲಗಳಿವೆ. ಈ ರೀತಿ ರೌದಿನ ಸುಡದೆ ಈ ರೀತಿ ಮುಚ್ಚಿಗೆ ಮಾಡ್ರಿ, ಭೂಮಿ ಜೀವಾಣುಗಳ ಅಭಿವೃದ್ಧಿ ಆಗ್ತವೆ, ಭೂಮಿಯಲ್ಲಿ ತೇವಾಂಶ ಕಾಪಾಡ್ಕೊಂಡು ಹೋಗ್ತದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಕಬ್ಬಿನ ರೌದಿ ಅಂದ್ರೆ ಅದ್ಭುತವಾದಂತ ಗೊಬ್ಬರ. ಇದರಲ್ಲಿ ಹಲವಾರು ತರದ ಪೋಷಕಾಂಶಗಳು ಸಿಗ್ತವೆ. ಅದಕ್ಕಾಗಿ ದಯವಿಟ್ಟು ದಯವಿಟ್ಟು ಕಬ್ಬಿನ ರೌದಿನ ಸುಡಬೇಡ್ರಿ. ಈ ರೀತಿ ಮುಚ್ಚಿಗೆ ಮಾಡ್ಕೊಂಡು ಭೂಮಿನ ಉಳಿಸ್ರಿ. ಜೊತೆಗೆ ಭೂಮಿಗೆ ಹೊರಗಡೆಯಿಂದ ಗೊಬ್ಬರ ತರೋದನ್ನ ತಪ್ಪಿಸ್ರಿ. ವಿಶೇಷವಾದಂತ ಗೊಬ್ಬರ ಈ ರೌದಿಯಿಂದ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇದ್ರ ಮಾಹಿತಿ ಸಿಗ್ಲಿ, ರೌದಿ ಸುಡೋದು ಇವತ್ತಿನಿಂದ ಸ್ಟಾಪ್ ಆಗಲಿ ಅಂತ ಕೋರ್ಕೊಳ್ತಾ ನಮಸ್ಕಾರ.